ಇಂದು ನಗರದ ಶ್ರೀರಾಂಪುರದ ಎರಡನೇ ಹಂತದಲ್ಲಿ ವಿಧಾನ ಪರಿಷತ್ ಸದಸ್ಯರಾದ ಮಂಜೇಗೌಡರವರ ನಿವಾಸದಲ್ಲಿ ಅಭಿಮಾನಿಗಳು ಮತ್ತು ಬಿಜೆಪಿ ಜೆಡಿಎಸ್ ಕಾರ್ಯಕರ್ತರು ಸೇರಿ ಮಂಜೇಗೌಡರವರ ಹುಟ್ಟುಹಬ್ಬವನ್ನು ಪಟಾಕಿ ಸಿಡಿಸಿ ಸಿಹಿ ಹಂಚುವ ಮೂಲಕ ಆಚರಣೆ ಮಾಡಿದರು. ನಂತರ ಹುಟ್ಟುಹಬ್ಬದ ಕುರಿತು ವಿಧಾನ ಪರಿಷತ್ ಸದಸ್ಯರಾದ ಮಂಜೇಗೌಡರವರು ಮಾತನಾಡಿದರು.
ನೋಡ್ರಿ, ಹಗರಣ ಅಂತಂದ್ರೆ ಏನು? Misuse of law,
ನಿವೇಶ್
misusing of law, this is called issues, ಹಗರಣ. ಎಲ್ಲಾಗಿದೆ?
ಇದು ವಿರೋಧ ಪಕ್ಷಗಳು ದೊಡ್ಡ ಮಟ್ಟದಲ್ಲಿ ಆರೋಪ ಮಾಡ್ತಾ ಇರೋ ಜೊತೆಗೆ ಇದರಲ್ಲಿ ಸ್ವತಃ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಪತ್ನಿಗೂ ಕೂಡ ಈ ರೀತಿ ಒಂದು ನಿವೇಶನಗಳ ಬಳಸ್ಕೊಂಡಿದ್ದಾರೆ ಅಂತ ದೊಡ್ಡ ಮಟ್ಟದಲ್ಲಿ ಆರೋಪ ಮಾಡ್ತಾ ಇದ್ದಾರೆ.
ಈಗ ನಾನು ಹೊರಗಡೆ ಇದ್ರೂ ಕೂಡ ನಿಮ್ಮ ಎಲೆಕ್ಟ್ರಾನಿಕ್ ಮೀಡಿಯಾ ಮುಖಾಂತರ ನಾನು ಸಿದ್ದರಾಮಯ್ಯನವ್ರದ್ದು ಪ್ರೆಸ್ ಮೀಟ್ ಕೂಡ ನಾನು ನೋಡಿದೆ. ನಾನು ನೋಡಿದೆ ನೀವು ಅವ್ರಿಗೆ ಪ್ರಶ್ನೆಗಳ ಸುರಿಮಳೆಗಳನ್ನು ಸುರಿಸ್ತಾ ಇದ್ರು. ಅವ್ರ ಉತ್ತರ ಏನು ಕೊಟ್ಟರು ತಮಗೆ? ನಿಮ್ಮ ಜಮೀನು ಹೋದ್ರೆ ನೀವು ಪರಿಹಾರ ಕೇಳೋಲ್ಲಪ್ಪ, ಕೇಳ್ತೀವಿ ಸರ್. ಮತ್ತೆ ಕೇಳಿ ತಪ್ಪೇನಿದೆ ತಾನೆ ಅವ್ರು. ಈಗ ವಿಶ್ವನಾಥ್ ಅವರು ಅವ್ರಿಗೆ ಸೈಟ್ ತಗೋತಾರೆ, ಮನೆ ಕಟ್ಟಕ್ಕೆ ಯೋಗ್ಯ ಇಲ್ಲ ಅಂತೇಳಿ ನಿವೇಶನ ಬದಲಾವಣೆ ಮಾಡ್ಕೋತಾರೆ, ಅದು ಕಾನೂನು ಅವಕಾಶ ಇದೆ. ಆದರೆ ಜಮೀನು ಕಳ್ಕೊಂಡು ಜಮೀನು ತಗೋಬಾರ್ದಾ? ನೀವು ಆ ನಿವೇಶನ ತಗೊಳ್ಳುವಾಗ ನೋಡಿ ತಾನೇ ತಗೊಂಡದ್ದು, ನೀವು ದುಡ್ಡು ಕಟ್ತಾನೆ ತಗೊಂಡಿದ್ದು. ನೀವು ದುಡ್ಡು ಕಟ್ಟುವಾಗ ಅದು ಯೋಗ್ಯ ಇದೆ, ಅಯೋಗ್ಯ ಇದೆ, ಅದು ಯೋಗ್ಯವಾಗಿಲ್ಲ ಅಂತಕ್ಕಂಥದ್ದು ನಿಮ್ಗೆ ಅದು ಗೊತ್ತಾಗ್ಲಿಲ್ವಾ?
ಹೋಗೈತೆ ಮೇಲೆ.
ಹಾ, ಈಗ ನೀವು ತಗೊಂಡು ಎಷ್ಟೋ ವರ್ಷ ಆದ್ಮೇಲೆ ನೀವು ನಿವೇಶನ ಬದಲಿ ಮಾಡ್ಕೋತೀರಿ, ಅದು ನಿಮಗೆ ಸರಿ. ರೈತರು ಜಾಗವನ್ನ ಮೂಡಾದವರು, ಪ್ರಾಧಿಕಾರದವರು ನೋಟಿಫಿಕೇಶನ್ ಮಾಡ್ದನೆ ಉಪಯೋಗಿಸ್ಕೊಂಡಿರ್ತಕ್ಕಂಥದ್ದು ತಪ್ಪಲ್ವಾ? ಈಗ ಅಷ್ಟು ವರ್ಷಗಳ ಕಾಲ ನೀವು ಜಾಗ ತಗೊಂಡ್ರೆ ಯಾಕೆ ಕೇಳಿಲ್ಲ ಅಂತಕ್ಕಂಥ ಮಾತನ್ನ ಕೇಳ್ತಾ ಇದ್ದೀರಿ. ಎಷ್ಟು ಅರ್ಜಿ ಕೊಟ್ಟರು ಪ್ರಾಧಿಕಾರಕ್ಕೆ? ಈಗ ಉದಾಹರಣೆಗೆ ಸರ್ವೆ ನಂಬರ್ ಎಂಬತ್ತಾರು ಅಂತಕ್ಕಂಥದ್ರ ಬಗ್ಗೆ ಚರ್ಚೆ ನಡೀತಾ ಇದೆ. ಸರ್ವೆ ನಂಬರ್ ಎಂಬತ್ತಾರನ್ನ ಜೆ ಎಸ್ ಎಸ್ನವರು ಎಂಬತ್ಮೂರನೇ ಇಸ್ವಿನಲ್ಲಿ ನಮಗೆ ಜಾಗ ಬೇಕು ಅಂತ ಅರ್ಜಿ ಹಾಕ್ತಾರೆ. ಆಗ ಪ್ರಾಧಿಕಾರದವರು ಆ ಜಾಗವನ್ನ ಜೆ ಎಸ್ ಎಸ್ ಅಂತ ದುಡ್ಡು ಕಟ್ಟಿಸ್ಕೊಂಡು ಆ ಜಾಗ ಕೊಡ್ತಾರೆ. ಯಾರಿಗೆ? ಜೆ ಎಸ್ ಎಸ್ನವ್ರಿಗೆ. ಅದು ಕೊಡುವಾಗ ನೀವು ಭೂ ಮಾಲೀಕರಿಂದ ನೀವು ಅನುಮತಿ ತಗೊಂಡಿದ್ದೀರಾ? ನೀವು ಜೆ ಎಸ್ ಎಸ್ಗೆ ನಾವು ಫ್ರೀ ಫ್ರೀ ಕೊಟ್ಟಿದ್ದೀರಾ? ಅವ್ರು ದುಡ್ಡು ಕಟ್ಸ್ಕೊಂಡಿರ್ತಾನೆ. ನೀವು ಸಾವಿರದ ಒಂಬೈನೂರ ಎಪ್ಪತ್ತೊಂದನೇ ಇಸ್ವಿಯಿಂದ ಅವ್ರು ಅರ್ಜಿ ಹಾಕೊಂಬತ್ತವ್ರೆ.
ಅವ್ರಿಗೆ ನೀವು ಹಿಂಬರಹ ಕೊಡ್ತಾ ಇದ್ರಿ, ದುಡ್ಡು ಕಟ್ಸ್ಕೊಂಡಿಲ್ಲ, ಇವ್ರಿಗೆ ನಾವು ಯಾವುದೇ ರೀತಿಯಾದಂಥ ಪರಿಹಾರವನ್ನು ಭೂ ಮಾಲೀಕ ಕೊಟ್ಟಿಲ್ಲ ಅಂತಕ್ಕಂಥ ಎಂಡಾಸ್ಮೆಂಟ್ ನೀವು ಕೊಟ್ಟಿದ್ದೀರಿ. ಭೂ ಪರಿಹಾರದ ಹಣವನ್ನು ಭೂ ಮಾಲೀಕರಿಗೆ ಕೊಡದೆ ಹೋದಂಥ ಸಂದರ್ಭದಲ್ಲಿ ಆ ಭೂಮಿ ಕಳ್ಕೊಂಡವ್ರಿಗೆ ನಿವೇಶನ ಕೊಡ್ಬೇಕಾ ಕೊಡ್ಬಾರ್ದ?
ಅಂದ್ರೆ ಇದೆಲ್ಲ ಹಗರಣ ಇರ್ತಕ್ಕಂಥ ಬಿಜೆಪಿ ಸರ್ಕಾರದ ಅವಧಿಯಲ್ಲಿ. ಈಗ ಅವರು ಈ ಒಂದು ಹಗರಣವನ್ನ ಕಾಂಗ್ರೆಸ್ ಸರ್ಕಾರದ ಮೇಲೆ ಹೊರಿಸ್ತಾ ಇರ್ತಕ್ಕಂಥ ಆರೋಪ ಮಾಡ್ತಾ ಇದ್ದಾರೆ.
ನೋಡ್ರಿ, ಯಾವ ಸರ್ಕಾರನೂ ಇದೆಲ್ಲ ಹಗರಣ ಮಾಡಿಲ್ಲ. I will tell you very clear. ಅವ್ರು ಯಾರಿಗಾರ ಅನುಮಾನ ಇದ್ರೆ ಕ ಚರ್ಚೆ ಕರೀರಿ. ಇಲ್ಲಿ ಏನಾಗಿದೆ ಗೊತ್ತೇನ್ರಿ, ಎಲ್ಲ ಇಟ್ಟಂಡ್ರಲ್ಲ ಟಿ ವಿ ಮುಂದೆ ಮಾತಾಡೋದು, ಎಸ್ಕೇಪ್ ಓಡ್ ಬಾಕ್ ಬಾಕ ಬಾಕ್, ಸರಿನಾ? ಅದು ಮಾಡಬಾರ್ದು.
ಹ್ಮ್
ಯಾರಿಗಾದ್ರೂ ಒಂದು ವೇಳೆ ಪ್ರಾಧಿಕಾರದಲ್ಲಿ ನಿವೇಶನವನ್ನ ಕೊಟ್ಟಿರ್ತಕ್ಕಂಥದ್ದು ಏನು ಫಿಫ್ಟಿ ಫಿಫ್ಟಿನಲ್ಲಿ ಕೊಟ್ಟಿದ್ದಾರೆ ಅಂತಕ್ಕಂಥದ್ದು ಒಂದು ಮಿಸ್ಟೇಕ್ ಆಗಿದೆ.
ಹ್ಮ್
ಏನು ಹೇಳಿ, ಎಲ್ಲಿ ಕೊಡಬೇಕಾಗಿತ್ತು ಅಲ್ಲಿ ಕೊಟ್ಟಿಲ್ಲ.
ಹ್ಮ್
ಈಗ ಉದಾಹರಣೆಗೆ ನೀವು ದೇವನೂರಲ್ಲಿ ಜಾಗ ಹೋಗುತ್ತೆ, ರೂಲ್ ಇರ್ತಕ್ಕಂಥದ್ದೇನು, ಸಮಾನಾಂತರ ಬಡಾವಣೆಯಲ್ಲಿ ನಿವೇಶನಗಳನ್ನ ಅವ್ರು ಕೊಡಬೇಕು, ಪರಿಹಾರ ಕೊಟ್ಟರೆ ಅಲ್ಲಿ ಕೊಡಬೇಕು ಅಂತಕ್ಕಂಥದ್ದು ಇತ್ತು. ಕೆಲವರು ವಿಜಯನಗರ ಕೊಟ್ಬಿಟ್ಟಿದ್ದಾರೆ, ಅದು ಮಿಸ್ಟೇಕ್ ಆಗಿದೆ.
ಹ್ಮ್.